ನಮಸ್ಕಾರ ರೀ ಕ್ರೇಜಿ ಮಂದಿ, welcome to another crazy blog. Blog ಮಾಡಿಲ್ಲ ಇಷ್ಟು ದಿನ, ಕಂಟೆಂಟ್ ಇತ್ತು ಬಟ್ ಇಂಟ್ರೆಸ್ಟ್ ಏನು ಭೀ ಬರಲ್ಲ ಇತ್ತು. ಬಟ್ ಇವತ್ತು ಮೇ ಹತ್ತು ನಮ್ಮ ಬಸವ ಜಯಂತಿ, ಎಲ್ಲರಿಗೂ ಬಸವ ಜಯಂತಿಯ ಶುಭಾಶಯಗಳು. ಇವತ್ತು ಬಸವ ಜಯಂತಿ ಬಗ್ಗೆ ಬ್ಲಾಗ್ ಮಾಡ್ಬೇಕಲ್ಲತ್ತೀನಿ. ಬರ್ರಿ ಬ್ಲಾಗ್ನಾಗ ಏನೇನತ್ತ ಮುಂದೆ ಕಂಟಿನ್ಯೂ ಮಾಡಮ್ರಿ. ಇವು ಫಸ್ಟ್ ಕ್ಲೌಡ್ ಚೆಕ್ ಮಾಡ್ರಿ ನೀವು. ಓ ಮೋಡ ಮತ್ತು ಇಂಗ್ಲೀಷ್ ಟೈಮ್ ಮಿಸ್ ಆಗಲ್ಲ. ಆ್ಯಕ್ಚುಲಿ ಅದು ಕ್ಲೌಡ್ ಅಲ್ಲ, ಕ್ಲೌಡ್ ರೀ ಕ್ರೇಜಿ ಮಂದಿ. ಈಗ ಓಹೋ ಬಸವ ಜಯಂತಿ ಬಸವಣ್ಣ ನೋಡ್ಕೊಂಬರ ಬರ್ರಿ. ನಾವು ನಮ್ಮ ಪಾಲಿಗೆ ಅದೆಲ್ಲ ಮೂರ್ತಿನೇ ಇದೆ ಬಸವಣ್ಣ. ಹ್ಞೂ ಗತ್ತಿನ ಜೋಡಿ ಓ ಸೌ ವಾ ಕ್ಯೂ ಭಾರಿ ಕಾಣತ್ತ ಒಟ್ಟು ಹೊಡೆದ. ಓ ಓ ಓ ಏ ಸರಿ ನೋಡಿದೆ ಹಂಗೆ ಅವಲ್ರಿ ಕ್ರೇಜಿ ಮಂದಿ ಎತ್ತುಗಳು ಹೊಸು ಇಷ್ಟನಾಗ. ನೆಕ್ಸ್ಟ್ ಯಾರನ್ನ ಚಿತ್ತಾಪುರ್ನಾಗ ಯಾವುದು ಜಯಂತಿ ಗ್ರ್ಯಾಂಡ್ ಆತಂದ್ರೆ ಪಕ್ಕ ಬಸವ ಬಸವ ಜಯಂತಿನೇ ಇರ್ಬೇಕು. ಮತ್ತವ್ರ ಇದು ನಮ್ಮ ಪಾಲಿ ಜಯಂತಿ ಎಲ್ಲ ಹಬ್ಬ ಇದ್ದಂಗೆ ನಮ್ಗೆಲ್ಲ ಮಂದಿಗೆ, ಹಿಂದೂ ಮಂದಿಗೆ. ಬರ್ರಿ ಕ್ರೇಜಿ ಮಂದಿ ಬಸವ ಜಯಂತಿ ಕುರಿತಾಗಿ ಇಲ್ಲಿ ಬ್ಲಡ್ ಡೊನೇಟ್ ಮಾಡ್ತಾರ. ಓಹ್ ಒಳಗೆ ನಿಂತ ಚೆಕ್ ಮಾಡ್ರಿ, ಸೀರಿಯಲ್ ಹಾಕ್ಯಾರ. ಬ್ಲಡ್ ಡೊನೇಟ್ ಸ್ಟಾರ್ಟ್ ಆಗ್ಯದ ಅಲ್ಲಿ. ಮೊದಲು ಹೇಳ್ದಂಗೆ ನಂಬಲ್ಲೇ ರಕ್ತ ಇಲ್ಲ ಈಗ ಪಲ್ಯನೇ ಆರಾಮಿಲ್ಲ ನನಗೆ. ವಾಹ್ ಏನೋ ದೊಡ್ಡ ಬರ್ದಾರ, ಬೇಕಾದ್ರೆ ಸ್ಟಾಪ್ ಮಾಡ್ಕೊಂಡು ಓದ್ಕೋರಿ ನೀವು. ಶರೀರ ಓದಲ್ಲ ಅಂತ ನನಗೆ ಗೊತ್ತದ ಸುಮ್ಮತಿನ. ವಾಹ್ ಮಸ್ತ್ ಅಂದ್ರೆ ಇದೆಲ್ಲ ಭಾರಿ ಆಗ್ತದೆ ಮಂದಿ. ಅಂದ್ರೆ ಗಿಡ ಭಾರಿ ಇಲ್ಲಿ ಕೊಡ್ತು. ಹ್ಞೂ ಹುಚ್ಚ ಕುದುರೆ ಏನಕ್ಯಾರ ಗೊತ್ತ ನಾನು ಸೀರಿಯಸ್ ಫಸ್ಟ್ ಕಾಣತ್ತ ಕುದುರೆಗಿಂತ. ಬಜ ಕಾಂಪ್ಲೆಕ್ಸ್ ಲುಕ್ಕಿಂಗ್ ಬರೀ ಬಜ ಕಾಂಪ್ಲೆಕ್ಸ್. ವಾಹ್ ಬರ್ತಾ ಬರ್ತಾ ನಂದನ ಲುಕ್ ಏನು ಬಿ ಚಲೋ ಆಗಲ್ಲ ಇದ್ರ ಕ್ರೇಜಿ ಮಂದಿ. ಏನೆಲ್ಲ ತಿನ್ನ ಗೊತ್ತಾಗಲ್ಲ ಇದು ಒಂಥರ ಬಿ ಯಾವಾಗ ಸ್ಮಾರ್ಟ್ ಆಗ್ತೀನೋ ಏನೋ. ಇಲ್ಲ ಆಯ್ತು ನೋಡ್ರಿ ಕ್ರೇಜಿ ಮಂದಿ, ಮೇನ್ ಬಸವೇಶ್ವರ ಮೂರ್ತಿ ಹೋಳಿ ಕಟ್ಟಾಗ. ಆ್ಯಕ್ಚುಲಿ ಇವತ್ತೆಲ್ಲ ಲೈಟಾಗಿ ನಾರ್ಮಲ್ ಆಗಿತ್ತ, ನಾಳೆ ಇರ್ತದ. ನಾಳೆ ಡೇ ಟೂ, ಸೀದಾ ಡೇ ಟೂಗೆ ಸಿಗಮ್ ನಿಮ್ಗೆ ಈಗ ಏನಿದ್ರು B.
The next day.
ಪೂರಾ ಗಿಚ್ಚ ಆದ್ರಿ ಕ್ರೇಜಿ ಮಂದಿ ಒಟ್ಟು. ಥರ್ಡ್ ಒಂಟೆ ಇಲ್ಲ ಫೋರ್ತ್ ಒಂಟೆ ಏನಿದ್ರು. ಇಷ್ಟಾನ ಗಟ್ಟಿ ಕ್ರೇಜಿ ಮಂದಿ ಚಿತ್ತಾಪುರ್ನ ಯಾವ ಜಯಂತಿ ಮಸ್ತ್ ಆತಂದ್ರ ಅದು ಪಕ್ಕ ಬಸವ ಜಯಂತಿ ಆಗಿರ್ಬೇಕು. ಮುಂದೆ ಬಿ ಅಂತಿಲ್ಲ, ಇಷ್ಟು ಗ್ರ್ಯಾಂಡ್ ಅಂದ್ರೆ ಹಾಗೆ ಯಾವ್ದು ಜಯಂತಿ ಗಿಚ್ಚ ಪೂರಾ ಪೂರಾ ರಶ್ ಇದು ಬಿ ಸೌಂಡ್ ಕೇಳ್ತಾ ಇಲ್ಲ, ಗೊತ್ತಿಲ್ಲ ನನಗ. ಮುಂದೆ ಕಂಟಿನ್ಯೂ ಮೇಡಮ್. ಅಲ್ಲಿ ಮಾತಾಡಿದ ಏನ್ ಬಿ ಕೇಳಲ್ಲ, ಅಷ್ಟೇ ವಿಡಿಯೋ ಮಾತೆ ಅಷ್ಟೇ ಆಡ್ ಮಾಡ್ತಾನೆ ಕ್ಲಿಪ್. ಮುಂದೆ ನೋಡಮ್ ಬರ್ರಿ.
ನೈಟ್ ಬಸವೇಶ್ವರ ಮೂರ್ತಿ ಮೇಲೆ ಹಾಕಿ ಲೈಟಿಂಗ್ ಕ್ರೇಜಿ ಮಂದಿ ಎಲ್ಲ ಇಚ್ಛೆ ಆಯ್ತು ಬಿಡು. ಅಲ್ಲಿಂದ ಅರ್ಧ ಮುನ್ಕೆ ಹಾಕಿದಂಗೆ ಬೆಳಗ್ಗೆ ಕ್ಲೀನ್ ಕಾಣಲ್ಲ, ನೈಟ್ ಭಾರಿ ಕಾಣತ್ತು. ಓಹ್ ಡಿಜೆ ಬೈ ಭಾಳ ರಶ್ ಅದ, ಕಿವಿ ಬ್ಯಾನಿ ಅಲತ್ತ ಪೂರಾ. ಅಂದ್ರೆ ಬಿ ಖುಷಿ ಅಂತಾರ ನಾವು ಮಸ್ತ್ ಆತ ಡಿಜೆ ಕಾಣ ಇಚ್ಛ. ಈ ಬ್ಲಾಗ್ನಾಗ ಬಿ ಏನ್ ಬಿ ಎಂಟರ್ಟೈನ್ಮೆಂಟ್ ಇಲ್ಲ ಅಂತ ಹೇಳಿದೆ, ಅಷ್ಟೇ ಲೈಟ್ ಲೈಟ್ ಎಂಟರ್ಟೈನ್ಮೆಂಟ್ ಅಲ್ಪ ಬ್ಲಾಗ್ ಕರೆಕ್ಟ್ ಆಗಲ್ಲ ಯಾವ ಬಿ ಅದಕ್ಕೆ ಮಾಡಲ್ಲ ಬಟ್ ಇರ್ಲಿ, ಆದಷ್ಟು ಬ್ಲಾಗ್ ಮಾಡ್ತಾ ಇರ್ತೀನಿ. ಬಿಟ್ಟು ಹೋಗ್ಬೇಕು ಎಲ್ಲಿನ ಕೋಶಿಶ್ ಮಾಡಮ್. ಜಸ್ಟ್ ಹಾಬಿ ಅಂದ್ ಮಾಡ್ತೀನಿ ನಾ ಬ್ಲಾಗ್, ಇಲ್ಲಾಂದ್ರೆ ಅದು ಭೀ ಬಿಟ್ಬಿಡ್ತಿದ್ದೆ, ಇಂಟ್ರೆಸ್ಟ್ ಬರಲ್ಲ ಅದು ಈಗ ಅದು. ಈ ಸರಿ ಕ್ರೇಜಿ ಮಂದಿ ನಮ್ಮ ಚಿತ್ತಾಪುರ್ ಬಸವ ಜಯಂತಿ ವಿಡಿಯೋ ಅಷ್ಟಷ್ಟಂತ್ರ ಇದಾಗಿಲ್ಲ, ಇಲ್ಲಂದ್ರೆ ಮಾತಾಡಕ್ಕೆ ಚಾನ್ಸ್ ಬಿ ಸಿಕ್ಕಿಲ್ಲ. ಬ್ಲಾಗ್ ಮಾಡೀನಿ, ಇದಿಷ್ಟು ಬ್ಲಾಗ್ನಾಗ ನೋಡಿರೋದು. ಇಂಟ್ರೆಸ್ಟ್ ಐತಂದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಯಾವ್ದನ ಕ್ರೇಜಿ ಬ್ಲಾಗ್ನೇ ಸಿಗಮ್ಮ. ಕ್ರೇಜಿ ಏನ ಆಗಲ್ಲ ಆಗ್ಯದ, ಬಟ್ ಮತ್ತೆ ಯಾವ್ದನ ಕ್ರೇಜಿ ಮನೆ ಪಕ್ಕಾ ಸಿಗಮ್ಮ. ಬರ್ರಿ ಮುಂದೆ ಯಾವ್ದನ ಬ್ಲಾಗ್ ಸಿಗಮ್ಮ. ಅರ್ಥನ ಉಣ್ರಿ, ತಿನ್ರಿ, ಆರಾಮಿರ್ರಿ. ಬಾಯ್ ಕ್ರೇಜಿ ಮಂದಿ.